ಆಯಿತು, ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಎಂತೆಂಥ ಸಿಚುಯೇಷನ್ ನಾವು ಫೇಸ್ ಮಾಡಿದ್ವು, ಫೇಸ್ ಮಾಡಿದ್ರು ಇನ್ನೂ ನಾವು ಎಚ್ಚೆತ್ಕೊಳ್ದೇ ಇದ್ದರೆ ಇನ್ನೂ ಎಚ್ಚೆತ್ಕೋಬೇಕಲ್ಲ ನಾವು. ಅಂಥ ಒಂದು ಕ್ಯಾಲಮಿಟಿ ಬಂದಾಗ, ಅಂಥ ಒಂದು ಸಿಚುಯೇಷನ್ ಬಂದಾಗ ಆ ಸಿಚುಯೇಷನ್ನ ಫೇಸ್ ಮಾಡ್ತಕ್ಕಂಥ ಕೆಲಸವನ್ನು, ಆ ಧೈರ್ಯ ನಮಗಿದೆ, ಮಾಡ್ತೀವಿ ನಾವು. ಇಂಥ ಕೋವಿಡ್ 100 ಬಂದರೂ ನಾವು ಫೇಸ್ ಮಾಡ್ತೀವಿ ಅನ್ನೋ ಒಂದು ಧೈರ್ಯದಲ್ಲಿ ಅಂಥ ಹಾಸ್ಪಿಟ್ಲ್ಗಳನ್ನ ಕಟ್ತಕ್ಕಂಥ ವ್ಯವಸ್ಥೆ ಇತ್ತು. ಅಲ್ಲಿ ತಾಲೂಕು ಇರ್ಬೋದು, ಜಿಲ್ಲಾ ಕೇಂದ್ರ ಇರ್ಬೋದು, ರಾಜ್ಯ ಇಲ್ಲಿ ಬೆಂಗಳೂರು ಇರ್ಬೋದು, ಇಲ್ಲಿ ಯಾವ್ದಾದ್ರು ಹೊಸ ಹಾಸ್ಪಿಟ್ಲ್ ಕಟ್ತಕ್ಕಂಥ ಯೋಜನೆಯನ್ನು ಮಾಡಿದ್ವಾ? ಮಾಡಬೇಕಲ್ಲ ಆ ಕೆಲಸ, ಆ ಕೆಲಾಮಿಟಿಗಳನ್ನ ಫೇಸ್ ಮಾಡಬೇಕಲ್ಲ ಈಗ. ಹಾಗಾಗಿ ನೋಡಿ, ಇವತ್ತು ಒಂದು ಸ್ಪೋರ್ಟ್ಸ್ ವಿಚಾರದಲ್ಲಿ ನಾವೆಲ್ಲ ಮಾತಾಡ್ತೀವಿ ನಾವು. ಸಭಾಧ್ಯಕ್ಷರೇ, ನಾನು ಯಾಕೆ ಹೇಳ್ತೀನಿ ಅಂದರೆ, ಒಂದು ಇನ್ಫ್ರಾಸ್ಟ್ರಕ್ಚರ್ ಇಲ್ಲಿದ್ರೆ ಅವುಗಳಿಗೆ ಪ್ರತಿಭೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ಮಕ್ಕಳ ಹತ್ರಲ್ಲೂ ಪ್ರತಿಭೆ by birth in built, it is in built by birth ಪ್ರತಿಭೆ ಅಂತಕ್ಕಂಥದ್ದು. ಆ ಪ್ರತಿಭೆಯನ್ನು ಗುರುತು ಮಾಡ್ತಕ್ಕಂಥ ಕೆಲಸವನ್ನು ಮನೆಯೇ ಮೊದಲ ಪಾಠಶಾಲೆ ಅಂತ ಅಲ್ಲಿ ಮಾಡಬೇಕಾಗುತ್ತದೆ. ಶಿಕ್ಷಣ ಸಂಸ್ಥೆಗಳಲ್ಲಿ ನಮ್ಮ ಶಿಕ್ಷಕರು ಮಾಡಬೇಕಾಗುತ್ತೆ. ಎಲ್ಲರಿಗೂ ಪ್ರತಿಭೆ ಇದೆ, ಅವಕಾಶ ವಂಚಿತರಾಗಿದ್ದಾರೆ, ಅವಕಾಶ ಕಲ್ಪಿಸಿಕೊಡ್ಬೇಕಲ್ಲ. ಹೇಳಿ, ನಾನು ಹೇಳಿದ್ದೀನಿ, ಸುಮಾರು ಸರಿ ಹೇಳಿದ್ದೀನಿ, ಸುಮಾರು 1,000 ಜೂನಿಯರ್ ಕಾಲೇಜುಗಳಲ್ಲಿ ನಮ್ಮಲ್ಲಿ ಇವತ್ತು PE ಟೀಚರ್ಗಳೇ ಇಲ್ಲ. ಹಿಂದೆ ಇದು ಒಬ್ಬರು ಸಚಿವರು ಹೇಳಿದರು, 100 ಜನ ಒಲಿಂಪಿಕ್ಕಿಗೆ ಕಳಿಸ್ಬಿಡ್ತೇವೆ ಅಂತ. ಏನು ಮಕ್ಕಳಾಟ ನಾನು? I don't want to name ಸಚಿವರು. ಹೇಳೋ ಹೋದೆ ಸ್ಪಿರಿಟಲ್ಲಿ ಹೇಳಿದಿರಿ, ತೊಂದರೆ ಇಲ್ಲ, ಪರವಾಗಿಲ್ಲ, ಹೇಳ್ಕಡೆ 100 ಜನ ಕಳಿಸ್ತೀನಿ ಅಂತ ಒಂದು ಸ್ಪಿರಿಟ್ ಇದೆಯಲ್ಲ ನಿಮ್ಮ ಹತ್ರ. ಆ 100 ಜನ ಒಲಿಂಪಿಕ್ ಕಳಿಸ್ಬೇಕಾದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ what infrastructure you have for the sports? ಹಂಗಾರೆ PE education ಶಿಕ್ಷಣ ಅಲ್ವಾ? ನಮ್ಮ ಆರೋಗ್ಯ ಮುಖ್ಯ ಅಲ್ಲ? ನಾನು ಮೊನ್ನೆ ಹೇಳಿದೆ, ನೋಡಿ ನಾವೆಲ್ಲ ಅವಾಗೆಲ್ಲ ಹೋಗ್ಬೇಕಾದ್ರೆ ಕ್ರಾಫ್ಟ್ ಟೀಚರ್ ಇದ್ದರು, ಸಂಗೀತ ಟೀಚರ್ ಇದ್ದರು, PE teacher ಇದ್ದರು. ನಮಗೆಲ್ಲ ಕಳ್ಸೋರು, ಏನು ಆಟ ಬಿಟ್ಬಿಡೋರು, ಇಡೀ ಗಂಟೆ ಹೊಡೆದ್ರೆ ಇಡೀ ಸ್ಕೂಲೇ ಆಚೆಗೆ ಓಡೋಗ್ಬಿಡ್ತಿದ್ದು. ಒಂದು ಚಡ್ಡಿ ಹಾಕೊಂಡಿದ್ದು, ಒಂದು ಶರ್ಟ್ ಹಾಕೊಂಡಿದ್ದು ಅಷ್ಟೇ, ಖಾಲಿ ಚಪ್ಪಲಿಲ್ಲ ಪಪ್ಪಲಿಲ್ಲ, ಓಡೋಗ್ತಿದ್ದು. ಇಡೀ ಫೀಲ್ಡ್ ಎಲ್ಲಿ ಬೇಕಾದ್ರೂ ಓಡಾಡ್ಕೊತಿದ್ದು. ನಮಗೆ ಟಾಯ್ಲೆಟ್ ಪಾಯ್ಲೆಟ್ ಇಲ್ಲ, ಓಡೋಗ್ತಿದ್ದಿಲ್ಲ ಅಲ್ಲಿ. ಇನ್ನು ಮೂಲೆ ಪಲೆ ಎಲ್ಲೆಲ್ಲಿ ಜಾಗ ಸಿಗ್ತದೆ ನಮಗೆ. ಹಾಗೆ ಬೆಳೆದು ಆಟ ಆಡ್ಬೇಕಾದ್ರೆ ಮರ್ಕೋತಿ ಆಡ್ದು, ಇನ್ನೊಂದು ಆಡು ಸಾಲು ಚೆಂಡು ಆಡ್ದು, ಚೆಂಡಿ ದಾಂಡು ಆಡ್ದು, ಗೋಲಿ ಆಡ್ದು, ಲಗೋರಿ ಆಡ್ದು. ಇವತ್ತು ಆ ಮಕ್ಕಳಿಗೆ ಆ ಸ್ಪೋರ್ಟ್ಸ್ ಏನು ಅಂತ, ಆ ಆಟ ಏನು ಅಂತ ಈ ಮಕ್ಕಳಿಗೆ ಗೊತ್ತಿಲ್ಲ ಇವತ್ತು. ಇವತ್ತು ಅಂಥ ಸ್ಪೋರ್ಟ್ಸನ್ನು ಇವತ್ತು ಆ್ಯಕ್ಟಿವಿಟೀಸನ್ನು ಇವತ್ತು ಮಾಡ್ಬೇಕಾದ್ರೆ ಆ PE teachers ಮಾಡಿ. ನಾನು ಅಧ್ಯಕ್ಷರೇ, ನಾನು ಒಂದು ಮಾತು ಹೇಳ್ತೀನಿ, ಆಳ್ವಾಸ್ ಸಂಸ್ಥೆ ಸುಮಾರು 30,000 ಮಕ್ಕಳು ಕಲಿತಾ ಇದ್ದಾರೆ.
ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರು ಸಂಸ್ಥೆ ಸುಮಾರು 7-8 10,000 ಮೇಲೆ ಒಂದು ಜಾಗದಲ್ಲಿ, ಬೇರೆ ಬೇರೆ ಜಾಗದಲ್ಲಿ ಸಾವಿರಾರು ಜನ ಕಲಿತಾ ಇದ್ದಾರೆ. ಸಿದ್ಧಗಂಗಾ ಸಂಸ್ಥೆಯಲ್ಲಿ ಉಚಿತವಾದ ಊಟ ಹಾಕಿ ಅವ್ರ ಮಗೆ ಸಿದ್ಧಗಂಗಾ ಸಂಸ್ಥೆಯಲ್ಲಿ ಬಂದಂಥ ಅನೇಕ ಜನ IAS officer, IPS officer ಆಗಿ ಈ ನಾಡಿಗೆ ಹೊರಹೊಮ್ಮಿ ಬಂದಿದ್ದಾರೆ. ಇವತ್ತು ಈ JSS ಸ್ವಾಮೀಜಿಯವರು, BGS Balagangadhara ಸ್ವಾಮೀಜಿಯವರು, ಇಂಥ ಸ್ವಾಮೀಜಿಗಳ ನೂರಾರು ಸ್ವಾಮೀಜಿಗಳ ಪರಿಶ್ರಮದಿಂದ ಇವತ್ತು ಶಿಕ್ಷಣ ಎಲ್ಲ ಜನರಿಗೆ ದೊರಕತಕ್ಕಂಥ ಆಗಿದೆ ಇವತ್ತು. ಆದರೂ ಇನ್ನೂ ಕೂಡ ಹಳ್ಳಿಗಾಡಿನಲ್ಲಿ ಬಡತನದಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾದ ಶಿಕ್ಷಣ ಕಲಿಯೋಕೆ ಆಗ್ತಾ ಇಲ್ಲ ಇವತ್ತು. ಇವತ್ತು ಇನ್ನೊಂದು ಮಾಡಿಬಿಟ್ಟಿರಿ, ಎಲ್ಲ ಕಲಿಬೇಕು, ಪಾಸಾಗ್ಬಿಡ್ಬೇಕು, ಬಂದ್ಬಿಡ್ಬೇಕು ಅಂತ. 8, 8, 9, 10ನೇ ತಾರೀಕಿಗೆ, 10ನೇ ಕ್ಲಾಸಿಗೆ ಅಧ್ಯಕ್ಷರೇ, 8ನೇ ಕ್ಲಾಸಲ್ಲೂ ಪಾಸು, 9ನೇ ಕ್ಲಾಸಲ್ಲೂ ಪಾಸು. ಅವನ ಎಜುಕೇಷನ್, ಅವನ 10ನೇ ಕ್ಲಾಸಲ್ಲಿ ಫೇಲ್ ಆದರೆ ಬಂದ್ಬಿಡ್ತಾರೆ, ಯಾಕ್ರಿ ಫೇಲ್ ಆದರು? 8, 9ರಲ್ಲಿ ಅವ್ರಿಗೆ ಏನು ಶಿಕ್ಷಣ ಕೊಟ್ಟಿದ್ರೆ ಎಲ್ಲಿಂದ ಕಲ್ತ ಅನ್ನೋದು ಗೊತ್ತಿಲ್ಲಲ್ಲ. ದನಕಾಯರು ಕುರಿಕಾಯರು ಎಲ್ಲರನ್ನ ಹಿಡ್ಕೊಂಬಂದು ನಾವೆಲ್ಲ ಮಾಡಿ ಮಾಡಿ ಎಲ್ಲ ಮಾಡಿ ಸೇರಿಸಿ ಕ್ಲಾಸಿಗೆ ಸೇರಿಸಿ ಅವ್ನಿಗೊಂದು 10ನೇ ಕ್ಲಾಸ್ ಮಾಡಬೇಕು ಅಂತ ಮಾಡಿರ್ತೀವಿ. ಆ ಶಿಕ್ಷಕರ ಸಮಸ್ಯೆ ಹೇಳತ್ತೀರ್ದು. 10ನೇ ಕ್ಲಾಸಲ್ಲಿ ಅವ್ರಿಗೆ 8, 9ರಲ್ಲಿ ಸರಿಯಾದ ಶಿಕ್ಷಣವನ್ನು ಕೊಟ್ಟಿದ್ರೆ, ಪ್ರೈಮರಿ ಶಿಕ್ಷಣದ ಕೊಟ್ಟು, ಇದರಲ್ಲಿ ಬರೆದಿದ್ರಿ ಈ ಬಜೆಟ್ ಪುಸ್ತಕದಲ್ಲಿ ಸಚಿವರೇ, ಸಭಾಧ್ಯಕ್ಷರೇ, ಇದರಲ್ಲಿ ಹೇಳಿ ನಾವು 10ನೇ ವಯಸ್ಸಿನ ಮಕ್ಕಳಿಗೆ ಮತ್ತು PU ಮಕ್ಕಳಿಗೆ ಆರೋಗ್ಯ ಪರೀಕ್ಷೆಯನ್ನು ಮಾಡಿದಾಗ ರಕ್ತಹೀನತೆಯನ್ನು ನೋಡೋದು, ಅದನ್ನು ಸರಿ ಮಾಡೋದಕ್ಕೆ ನಾವು ಮಾಡಿದ್ದೀವಿ ಅಂತ ಈ ಬಜೆಟ್ ಪುಸ್ತಕವನ್ನು ಒಂದು ಅನೌನ್ಸ್ ಮಾಡಿದ್ದೀನಿ. ನಾನು ಕೇಳೋದು, ಮಕ್ಕಳು ಹುಟ್ಟುವ ಸಮಯದಲ್ಲಿ ಆ ಬಾಣಂತಿಯರಿಗೆ ಸರಿಯಾದ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಟ್ಟು ಆ ಹುಟ್ಟೋ ಮಕ್ಕಳಿಗೆ ಯಾವ ರೀತಿ ಕೊರತೆ ಇದೆ ಅನ್ನೋದನ್ನ ಅಲ್ಲಿ ನೀಗಿಸ್ಬೇಕಾ, ಅಥವಾ LKG UKG ಮಕ್ಕಳಲ್ಲಿ ಈ ಪರೀಕ್ಷೆನ ಮಾಡಬೇಕಾ? PU ಮಕ್ಕಳಿಗೆ ನೀವು ಮಾಡಿದರೆ ಆ ರಕ್ತಹೀನತೆ ಬೈ ಬರ್ತ್ ಬಂದಿರುತ್ತೆ, ಅದನ್ನು ಎಲ್ಲಿ ಮಾಡಬೇಕು? ಇನ್ನೂ ಉತ್ತಮ ಮಾಡಿಸಿ. ನೀವು ಡಿಗ್ರಿ ಮಕ್ಕಳಿಗೆ, PU ಮಕ್ಕಳಿಗೆ ನೀವು ಹೋಗಿ ಈ ಥರದ ರಕ್ತಹೀನತೆ ಬಗ್ಗೆ ಪರೀಕ್ಷೆ ಮಾಡ್ತೀನಿ ಅಂತ ಹೇಳ್ತೀರಲ್ಲ, ಒಳ್ಳೆ ಕೆಲಸ. ಆದರೆ ಹುಟ್ಟತಕ್ಕಂಥ ಮಕ್ಕಳಿಂದ ಶುರು ಮಾಡ್ಬೇಕಲ್ಲ ನಾವು, ಏನಾರು ಮಾಡ್ಬೇಕಾರೆ. ಆ ಹುಟ್ಟತಕ್ಕಂಥ primary education is more more important than any other this thing. ಅದಕ್ಕೋಸ್ಕರ ಪ್ರೈಮರಿ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ ಇವತ್ತು. ಹಾಗಾಗಿ ಆ ಕೆಲಸ ಶಿಕ್ಷಣದಲ್ಲಿ ಆಗಬೇಕಾಗಿದೆ. ಕೂಡಲೇ ಸಭಾನಾಯಕರೇ, ಫುಲ್ ಫ್ಲೆಡ್ಜ್ಡ್ ಟೀಚರ್ಸ್ನ ಅಪಾಯಿಂಟ್ ಮಾಡೋದಕ್ಕೆ ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಏಡೆಡ್ ಶಾಲೆಗಳಲ್ಲಿ ಆಲ್ರೆಡಿ ನಮ್ಮ ಇವರು ಹೇಳಿದ್ದಾರೆ, ಯಾರು ಸಚಿವರು ಹೇಳಿದ್ದಾರೆ, ಪ್ರೈಮರಿ ಎಜುಕೇಷನ್ ಸಚಿವರು, ಹೇಳಿ ಬೇರೆ ಬೇರೆ ಕಾರಣನ ಈಗ ಹೇಳ್ತಾ ಇದ್ರೆ ಅದು ಒಳ್ಳೇದಲ್ಲ. ಅದು ಬೆಳವಣಿಗೆ. ಫುಲ್ ಫ್ಲೆಡ್ಜ್ಡ್ ಶಿಕ್ಷಕರನ್ನ ಏಡೆಡ್ ಶಾಲೆಗಳಲ್ಲಿ ನೀವು ನೇಮಕ ಮಾಡಬೇಕು. ಸಬ್ಜೆಕ್ಟ್ ಟೀಚರ್ಸ್ ಇಲ್ಲದೇ ಇದ್ದರೆ ಮಕ್ಕಳು ಸಬ್ಜೆಕ್ಟ್ PU ಎಜುಕೇಷನ್ನ ಯಾವ ರೀತಿ ಮಾಡೋಕ್ಕಾಗ್ತದೆ, ಆ ರೀತಿ ಅದ್ರ ಬಗ್ಗೆ ಮಾಡಬೇಕು. ಇನ್ನು ಡಿಗ್ರಿ ಎಜುಕೇಷನ್ ಬಗ್ಗೆ ನಾವಾಗಲೇ ಸಚಿವರ ಜೊತೆ ಮೀಟಿಂಗ್ ಕೂಡ ಮಾಡಿದ್ವಿ. ಆ ಡಿಗ್ರಿ ಎಜುಕೇಷನ್ ಇವತ್ತು ಮಸ್ಟ್ ಬೇಕಾಗಿದೆ. ಇವತ್ತು PCM, PCMC chemistry ಮಾಡ್ತಕ್ಕಂಥ, ಮ್ಯಾಥಮೆಟಿಕ್ಸ್ ಮಾಡ್ತಕ್ಕಂಥ, ಫಿಸಿಕ್ಸ್ ಮಾಡ್ತಕ್ಕಂಥ ಟೀಚರ್ಗಳು ಎಲ್ಲೂ ಇಲ್ಲ. ಅಕ್ಯೂಟ್ ಶಾರ್ಟೇಜ್ ಆಫ್ ಫ್ಯಾಕಲ್ಟೀಸ್. ಅಲ್ಲಿ ಕೂತಿದ್ದಾರೆ ನಮ್ಮ IAS ಆಫೀಸರ್ಸ್ಗಳು. Without the faculties, how can they become IAS officers? Judge ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು. When you have no faculty, good faculty, acute shortage of faculties ಇರ್ಬೇಕಾದ್ರೆ how can you expect the quality of education? ಉತ್ತಮವಾದ ಫುಲ್ ಫ್ಲೆಡ್ಜ್ ಟೀಚರ್ಸ್ ಇಲ್ಲ ಅಂದರೆ ಶಿಕ್ಷಣ ಹೆಂಗೆ ಕೊಡೋಕ್ಕಾಗ್ತದೆ? ಈಗೆಲ್ಲ IAS officer ಇವರೆಲ್ಲ ದೊಡ್ಡ ದೊಡ್ಡವರೆಲ್ಲ ಎಮರ್ಜ್ ಆದ್ರಲ್ಲ, ಎಲ್ಲಿಂದ ಎಮರ್ಜ್ ಆದರು? ಇನ್ನು ಮುಂದೆ ನಮ್ಮ ಶಾಲೆಗಳಿಗೆ ನೀವು PCM science teacher ಬೇಕು ಅಂತ ಹೇಳಿದ್ರೆ ನೀವು ಅನೌನ್ಸ್ ಮಾಡಿದ್ರು ಸಿಕ್ಕೋದಿಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ಎವ್ರಿ ಇಯರ್ ಖಾಲಿ ಆದಂಥ ಸ್ಯಾಂಕ್ಷನ್ ಪೋಸ್ಟು, ತೀರಿ ಹೋದಂಥ ಪೋಸ್ಟನ್ನು ಎವ್ರಿ ಇಯರ್ ಕಾಲ್ ಮಾಡ್ತಾರೆ, ಎವ್ರಿ ರಿಕ್ರೂಟ್ಮೆಂಟ್ ಮಾಡ್ತಾರೆ ಅಂತ ಸರ್ಕಾರದ ಮೇಲೆ ನಂಬಿಕೆ ಬಂದರೆ ಆ ಶಿಕ್ಷಣವನ್ನು ಪಡೀತಾರೆ ಉಳಿದವರು. ನೀವು ನೇಮಕನೇ ಮಾಡಲ್ಲ, ನಾನು ಯಾಕೆ ಪಡಿಬೇಕು?
ಭುಜೇಗೌಡ್ರೆ, ಇನ್ನೊಂದು, ನಾವು ಕೆಲವು ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಬೇಕು. CT ರವಿಯವರಿಗೂ ಗೊತ್ತು, ಬೇರೆ ಒಬ್ಬ ಕಾಫಿ ಕ್ಯೂರಿಂಗ್ ನಡೆಸಂತ ಒಬ್ಬ ವ್ಯಕ್ತಿ ಸಂತೋಷ್ ಅನ್ನೋನು, ಅವನು 1.5 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಸರ್ಕಾರಿ ಶಾಲೆಯನ್ನು ಕಟ್ಟಿಕೊಟ್ಟಿದ್ದಾನೆ ಇದ್ದಂಥ ಮುತ್ತುಕೆಪುರ ಅನ್ನುವಂಥ ಊರಲ್ಲಿ. ಅದರೊಳಗಡೆ ತನ್ನ ಸ್ವಂತ ಮಗನೂ ಕೂಡ, ಅವನು ಕೋಟ್ಯಾಧಿಪತಿ, ಸ್ವಂತ ಮಗನೂ ಕೂಡ ಅಲ್ಲೇ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ. ಇವತ್ತಲ್ಲಿ 300 ಮಕ್ಕಳುಗಳು ಆ ಸ್ಕೂಲಲ್ಲಿ ಸಿಕ್ಕಂಥ ಫೆಸಿಲಿಟೀಸಿಗೆ 300 ಮಕ್ಕಳುಗಳು ಆ ಶಾಲೆಗೆ ಸುತ್ತಮುತ್ತಲಿನ ಮಕ್ಕಳುಗಳು ಹೋಗಿ ಸೇರ್ಕೊಂಡಿದ್ದಾರೆ ಮುತ್ತಿಗೆಪುರ ಅನ್ನುವಂಥ ಊರ. ಮೊನ್ನೆ ಆ ಕಾರ್ಯಕ್ರಮಕ್ಕೆ ಮೋಸ್ಟ್ಲಿ CT ರವಿಯವರು ಹೋಗಿದ್ರಿ ಅಂತ ಅನ್ಕೊಂಡು, ಆದ್ರೆ ಎಲ್ಲೂ ಪಬ್ಲಿಸಿಟಿಯನ್ನು ತೆಗೆದುಕೊಂಡಿಲ್ಲ. ಇದನ್ನ ನಾವು ಕೆಲವು ಸಂದರ್ಭಗಳಲ್ಲಿ ಇವನ್ನೆಲ್ಲವನ್ನು ಪಬ್ಲಿಸಿಟಿ ಮಾಡಿ ಬೇರೆಯವ್ರನ್ನ ಉತ್ತೇಜನ ಮಾಡುವಂಥ ಕೆಲಸಗಳನ್ನ ಮಾಡಿದ್ರೆ ನೀವು ಹೇಳ್ತಿರೋ ಸಮಸ್ಯೆ ಸಾಕಷ್ಟು ಮಟ್ಟಿಗೆ ಬಗೆಹರಿಸುವಂತ ಒಂದು ಕೆಲಸ ಆಗ್ಬಹುದು ಅಂತ ನಾನು ಅನ್ಕೊಂಡಿದ್ದೇನೆ.
ಇದು ಈಸಿಲಿ ಮಾಡೋಂಥ ಕೆಲಸ ಸರ್ ಇದು. ಅದಕ್ಕೆ ನಾನು ಹೇಳ್ತೇನೆ ಮಾನ್ಯ ಸಚಿವರೇ, ನೋಡಿ,
ಎಲ್ಲವನ್ನು ಸರ್ಕಾರದ ಮೇಲೆ ಅನ್ನೋದಕ್ಕಿಂತ ನಮ್ಮ ಸಹಭಾಗಿತ್ವ ಏನು ಅನ್ನೋದನ್ನು ಕೂಡ ನಾವು ಜನರಿಗೆ ತಿಳುವಳಿಕೆ.
ಅಲ್ಲಲ್ಲ, ನಾವು 100ಕ್ಕೆ 100 ಈ ಕೆಲಸ ಮಾಡೋದಕ್ಕೆ ಸರ್ಕಾರದಿಂದ ಸಾಧ್ಯತೆ ಇದೆ. ಸಹಭಾಗಿತ್ವದಲ್ಲಿ ಯಾವುದು ನಮ್ಮ ಯಾವುದು ಎಂಥ ಫಂಡ್ ಅದು ನೀವು ಹೇಳಿದ್ರಲ್ಲ, ಹಾಂ, CSR fund. CSR ಫಂಡಲ್ಲಿ ಬೇಕಾದ ಸ್ಕೂಲ್ಗಳನ್ನ ಮಾಡಿಲ್ವಾ ನೀವು? ಒಂದು ವಿಚಾರ, ಇನ್ನೊಂದು ವಿಷಾದವಾಗಿ ನಮ್ಮ ಅಧ್ಯಕ್ಷರು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಮಾಡ್ತೀನಿ.
ನೋಡಿ, ಯಾರು ಬೇಕಾದ್ರೂ ಇರಲಿ ವಿಷಯ. ಒಂದು ನಿಮಿಷ ಸರ್. ದಡ್ಡಲಕಾಡು ಬಂಟ್ವಾಳ ತಾಲೂಕಿನಲ್ಲಿ ನಮ್ಮ ರಾಜೇಶ್ ನಾಯಕರು ಅಲ್ಲಿ MLA ಇದ್ದಾರೆ. ನಿಮ್ಗೆ ಗೊತ್ತಿರಲಿ ಇದು ವಿಷಯ. ಇಲ್ಲಿ ನಮ್ಮ ಐವಾನ್ ಡಿಸೋಜರ್ ಇದ್ದಾರೆ, ನಮ್ಮ ಇಲ್ಲಿ ಭಂಡಾರಿಯವರು ಇದ್ದಾರೆ. ನೀವು ಬಂದಿದ್ರಿ ದಡ್ಡಲಕಾಡು ಸ್ಕೂಲ್ಗೆ ಬಂಟ್ವಾಳದಲ್ಲಿ. ಸರ್, 22 ಮಕ್ಕಳಿದ್ರು ಸರ್ ಅಲ್ಲಿ ಸರ್ಕಾರಿ ಶಾಲೆ. ಆಗ ಆ ಊರಿನವರು ಒಂದು ಕಮಿಟಿ ಮಾಡಿ ಆ ಶಾಲೆನ ಏನಾರು ಮಾಡಿ ಪುರೋಭಿವೃದ್ಧಿ ಮಾಡ್ಬೇಕಂತೇಳಿ ಪ್ರಯತ್ನ ಮಾಡಿ ಇವತ್ತು ಆ ಶಾಲೆಯಲ್ಲಿ 1800 ಮಕ್ಕಳಿದ್ದಾರೆ. Within a span of 5-6 ಇಯರ್ಸಲ್ಲಿ ಸುಮಾರು 13 ಬಸ್ಗಳಿದ್ದಾವೆ. ಸರ್ಕಾರಿ ಶಾಲೆ ಸುಮಾರು 13 ಬಸ್ಗಳಿದ್ದಾವೆ, 122 ಜನ ಟೀಚರ್ಸ್ ಇದ್ದಾರೆ. ಚೆಕ್ ಮಾಡಿ ದಡ್ಡಲ್ಕಾಡು ಬಂಟ್ವಾಳ ತಾಲೂಕಿನಲ್ಲಿ. ಆದರೆ ಅಲ್ಲಿ ದೊಡ್ಡ ರಾಜಕೀಯ ನಡೀತಾ ಇದೆ ಇದು ಬೆಳೆದ ಮೇಲೆ. ನಾನು ನೋಡಿ ಈ ಸದನದಲ್ಲಿ ಹೇಳ್ತಾ ಇದ್ದೀನಿ, that man belongs to some BJP, is a BJP sympathiser. ನಾನು ಸಚಿವರಿಗೆ ಹೇಳಿದೆ, ಅಲ್ಲಿ DCಗೆ ಹೇಳಿದೆ, KDP ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿದೆ, ಏನ್ರಿ ಐವಾನ್ ಡಿಸೋಜರೇ, ಇಲ್ಲಿ ರಾಜಕೀಯ ಹುಡುಕ್ಬೇಡಿ, ಇವತ್ತೇನಾದರೂ ನೀವು ರಾಜಕೀಯ ಮಾಡಿದರೆ ಇಷ್ಟೊಂದು ಅಗಾಧವಾಗಿ ಬೆಳೆದಿರ್ತಕ್ಕಂಥ ಸಂಸ್ಥೆ ಬೆಳಿಗ್ಗೆ ಮುಚ್ಚೋಗ್ತದೆ. ಇವತ್ತರೆಗೂ ರಿನ್ಯೂವಲ್ ಆಗಿಲ್ಲ. ದಡ್ಡಲಕಾಡು ಸ್ಕೂಲ್ ಸರ್ ಇವತ್ತಿದ್ದಾರೆ ಸರ್. ದೇವರು, ನಾನು ಭಾಳ ವಿನಂತಿ ಮಾಡಿದ್ದೀನಿ ಸರ್, ಇದರಲ್ಲಿ don't bring politics here, ಕೊಟ್ಬಿಡಿ. DC ಅವರು ಇಲ್ಲಿ
ಏನು ಬೇಜಾರಿಲ್ಲ. ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಪಾಠ ಮಾಡುವಂತ ಒಬ್ಬ ಶಿಕ್ಷಕ ಅಲ್ಲಿ ಮಾಡಿರುವಂತ ತಪ್ಪುಗಳದು, ಅದನ್ನ ಕ್ಲಾರಿಫೈ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾವು DC
ನೀರು ಕೊಡು.
ತೆಗೆದಾಕಿ ಕಳಿಸ್ರಿ, ಬೇಡ ಅಂದ್ರೆ ಯಾರು
ಅವರಿಗೆಲ್ಲ ಹೇಳಿದೀವಿ ನಾವು. ಅದಕ್ಕೆ ಅಲ್ಲಿ ರಾಜಕಾರಣವನ್ನು ಬರಬಾರ್ದು, ರಾಜಕೀಯ ತರಬಾರ್ದು ಅನ್ನೋ ಉದ್ದೇಶದಲ್ಲಿ ಅದನ್ನ ಮಾಡಿರುವಂಥದ್ದು ಸರ್ ಅದು.
ಸರ್? ಭಂಡಾರಿಯವರೇ, ನಿಮ್ಮ ಕಾಳಜಿ ನನಗೆ ಅದರದ್ದು 100ಕ್ಕೆ 100 ಪೂರ್ತಿ ಕ್ರಿಸ್ಟಲ್ ಕ್ಲಿಯರ್ ನಾನೆಲ್ಲ ಗೊತ್ತಿದೆ ವಿಷಯ.